ಬೀದರ್ ಜಿಲ್ಲೆಯಲ್ಲಿ ಶೀತ ಗಾಳಿ ಹೆಚ್ಚಾದ ಹಿನ್ನೆಲೆ ಭಾರತೀಯ ಹವಾಮಾನ ಇಲಾಖೆ ಡಿಸೆಂಬರ್ ಹದಿನೆಂಟರಂದು ರೆಡ್ ಅಲರ್ಟ್ ಘೋಷಿಸಿದ್ದು, ಇದರ ವಿಚಾರವಾಗಿ ಇಂದು ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದಂಥ ಬೀದರ್ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರಾದ ಜಿಯಾವುಲ್ಲಾ ಕೆ, ಮುಂದಿನ ಮೂರ್ನಾಲ್ಕು ದಿವಸಗಳಲ್ಲಿ ಬೀದರ್ ಜಿಲ್ಲೆಯಾದ್ಯಂತ ಬೆಳಗ್ಗಿನ ಜಾವ ತೀವ್ರವಾದ ಶೀತಗಾಳಿ ಬೀಸುವ ಸಾಧ್ಯತೆ ಇದ್ದು, ಸಾಮಾನ್ಯ ತಾಪಮಾನಕ್ಕಿಂತ ಐದಾರು ಡಿಗ್ರಿ ಸೆಲ್ಸಿಯಸ್ನಷ್ಟು ಕಡಿಮೆಯಾಗುವ ಸಾಧ್ಯತೆ ಇದೆ. ಅದರಿಂದ ಸಾರ್ವಜನಿಕರು ಹಾಗೂ ರೈತ ಬಾಂಧವರು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಹಾಗೂ ಸೂರ್ಯಾಸ್ತದ ನಂತರ ಹೊಲಗಳಿಗೆ ಕೆಲಸಕ್ಕೆ ಹೋಗುವವರು ಮುನ್ನೆಚ್ಚರಿಕೆ ವಹಿಸಬೇಕು ಹಾಗೂ ಸಾರ್ವಜನಿಕರು ಸಾಧ್ಯವಾದಷ್ಟು ದ್ವಿಚಕ್ರ ವಾಹನಗಳಲ್ಲಿ ಹೋಗುವುದನ್ನು ಕಡಿತಗೊಳಿಸಬೇಕು ಹಾಗೂ ತಡವಾಗಿ ಬಿತ್ತನೆಯಾಗಿರುವಂತಹ ತೊಗರಿ ಬೆಳೆಗಳಿಗೆ ಕಾಯಿ ಕಟ್ಟುವ ಸಮಯವಿದು. ಚಳಿಗಾಲದಿಂದಾಗಿ ಹೂವು ಉದುರುವ ಸಾಧ್ಯತೆ ಇದೆ. ಅದರಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ರೈತರು ಹಿಂಗಾರು ಬೆಳೆಗಳಿಗೆ ಶೀತಗಾಳಿಯ ಪ್ರಭಾವವನ್ನು ವಿರೋಧಿಸಲು ಫ್ಲಾನೋಫಿಕ್ಸ್ ಅನ್ನ ಪ್ರತಿ ಲೀಟರ್ ನೀರಿಗೆ ಜೀರೋ ಪಾಯಿಂಟ್ ಐದು ಎಂ ಎಲ್ ಬೆರೆಸಿ ಸಿಂಪಡಿಸಬೇಕು ಅಂತ ಸೂಚನೆಯನ್ನು ನೀಡಿದ್ದಾರೆ.
ನಾವು ಬೀದರ್ ಜಿಲ್ಲೆಯ ರೈತ ಬಾಂಧವರು ಈಗ ಖರೀಫ್ ಹಂಗಾಮನ್ನು ಮುಗಿಸಿದ್ದೀವಿ. ಮುಗಿಸಿದ್ರೂ ಸಹಿತ ಖರೀಫ್ ಹಂಗಾಮಿನ ಬೆಳೆಗಳಾದ ತೊಗರಿ, ಹತ್ತಿ ಮತ್ತು ಭತ್ತ ಇನ್ನೂ ಹೊಲದಲ್ಲಿದ್ದಾವೆ. ಅದಲ್ಲದೆ ಈಗ ರಬಿ ಸೀಸನ್, ರಬಿ ಹಂಗಾಮಿನ ಬೆಳೆಗಳಾದ ಕಡಲೆ, ಕುಸುಬಿ ಮತ್ತು ಗೋಧಿ ಈ ಬೆಳೆಗಳು ರಬಿ ಸೀಸನ್ ಬೆಳೆಗಳಾಗಿ ಇವು ಹೊಲದಲ್ಲಿದ್ದಾವೆ. ಈಗ ಪ್ರಮುಖ ವಿಷಯ ಏನಂದರೆ, ಈಗ ಶೀತ ಹವೆ ಮುಂದುವರೆದಿದೆ. ಪ್ರಿಡಿಕ್ಷನ್ ಸಹಿತ, ಮುನ್ಸೂಚನೆ ಸಹಿತ ಇದೆ. ಈಗ ನಮ್ಮಲ್ಲಿ ಮೊನ್ನೆ seven point five degree Celsius ಈಗ ರೆಕಾರ್ಡ್ ಆಗಿದೆ. ಇದು ಬಹಳ ತಂಪಾದ ವಾತಾವರಣ. ಅಂದರೆ ಇದರಲ್ಲಿ ಏನಾಗುತ್ತೆ, ಈ ಆರೋಗ್ಯ ಸಮಸ್ಯೆಗಳು, ಆಮೇಲೆ ಬೆಳೆಗಳಲ್ಲಿ ಹೂ ಉದುರುವಂಥದ್ದು, ಫ್ರಾಸ್ಟ್ ಇಂಜುರಿ ಅಂತೀವಿ ನಾವು, ಇಬ್ಬನಿನೂ ಬೀಳ್ತಾ ಇದೆ. ಫ್ರಾಸ್ಟ್ ಇಂಜುರಿ ಆಗಿ ಹೂ ಉದುರುವಂಥ ಪ್ರಮೇಯಗಳು ಜಾಸ್ತಿ ಇದ್ದಾವೆ. ಈಗ ಲೇಟಾಗಿ ಬಿತ್ತನೆ ಆಗಿರುವಂಥ ತೊಗರಿ ಬೆಳೆಯಲ್ಲಿ ಇನ್ನೂ ಹೂ ಆಡೋ ಹಂತ ಎಲ್ಲಿದೆ? ಈಗ ಬಹುತೇಕ ನಮ್ಮಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್, ಐವತ್ತು ಪ್ರತಿಶತಕ್ಕಿಂತ ಜಾಸ್ತಿ ಈಗ ಕಾಯಿ ಕಟ್ಟೋ ಹಂತದಲ್ಲಿದೆ. ಈಗ ಮಾರ್ಕೆಟಲ್ಲಿ ಕಾಯಿಗಳು ಸಹಿತ ಬರ್ತಾ ಇದೆ. ಯಾವ್ಯಾವುದು ಲೇಟಾಗಿ ಬಿತ್ತನೆ ಆಗಿದೆ, ಇನ್ನು ಹೂ ಆಡೋ ಹಂತದಲ್ಲಿದೆ, ಅಲ್ಲಿ ಹೂ ಉದುರುವಂಥ ಪ್ರಮೇಯಗಳು, ಪ್ರಸಂಗಗಳು ಜಾಸ್ತಿ ಇರ್ತವೆ. ಅದಲ್ಲದೆ ಕಡಲೆನಲ್ಲೂ ಹೂ ಉದುರುವಂಥವು ಪ್ರಸಂಗಗಳು ಜಾಸ್ತಿ ಇರ್ತವೆ. ಪ್ರಮುಖವಾಗಿ ತೊಗರಿನಲ್ಲಿ ನಾವು ಏನು ಮಾಡಬೇಕು ಅಂದರೆ, ಪ್ಲಾನೋಫಿಕ್ಸ್ ಅಂತ ಒಂದು ಔಷಧಿ ಸಿಗ್ತದೆ. ಪಾಯಿಂಟ್ ಫೈವ್ ಮಿಲಿ ಲೀಟ್ರ್ ಒಂದು ಲೀಟ್ರಿಗೆ ಹಾಕಿ ಅದನ್ನು ಸಿಂಪಡಣೆ ಮಾಡಿದಲ್ಲಿ ಅದನ್ನು ಹೂವು ಉದುರುವಂಥದ್ದನ್ನು ಅದು ತಡೆಗಟ್ಟುತ್ತೆ. ಈ ರೆಕಮೆಂಡೇಷನ್ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದವರು ಸಹಿತ ಎಲ್ಲ ರೈತರಿಗೆ ಕೊಡ್ತಾ ಇದ್ದಾರೆ. ರೈತರು ಚಾಚು ತಪ್ಪದೆ ಇದನ್ನು ಅನುಸರಿಸಬೇಕು. ಇದಲ್ಲದೆ ರೈತರು ಚಳಿಗಾಲದಲ್ಲಿ ಕಷ್ಟ ಅನುಭವ, ಕಷ್ಟ ಏನಿರ್ತದೆ ಚಳಿದು, ಇದನ್ನು ನಾವು ತಡೆ ಓವರ್ಕಮ್ ಮಾಡಲಿಕ್ಕೆ, ಇದರಲ್ಲಿ ಬಚಾವಾಗಲಿಕ್ಕೆ ನಾವು ಸ್ವಲ್ಪ ಬೆಚ್ಚಗಿನ ವಸ್ತುಗಳನ್ನು, ಬೆಚ್ಚಗಿನ ದಿರಿಸುಗಳನ್ನು ನಾವು ಧರಿಸ್ಬೇಕು. ಅಂದರೆ ಸ್ವೆಟರ್ ಆಗ್ಬೋದು, ಬೆಳಗಿನ ಜಾವದಲ್ಲಿ ಕಂಬಳಿ ಹೊತ್ಕೊಂಡೇ ಓಡಾಡುವಂಥದ್ದು, ಆಮೇಲೆ ಟೂ ವೀಲರಲ್ಲಿ ಬಹಳ ಕಡಿಮೆ ಓಡಾಡಬೇಕು ಅಥವಾ ಓಡಾಡದೇ ಇದ್ರೂ ಒಳ್ಳೆಯದು. ಇದನ್ನು ಚರ್ಮದಲ್ಲಿ ಏನು ಬದಲಾವಣೆಗಳಾಗ್ತವೆ, ದುಷ್ಪರಿಣಾಮಗಳಾಗ್ತವೆ, ಇದನ್ನೆಲ್ಲ ತಡೆಗಟ್ಟಬೇಕು ರೈತರು. ಆದಷ್ಟು ಬೆಳಗಿನ ಜಾವ ರೈತರು ಕೆಲಸ ಮಾಡೋದನ್ನು ನಿಲ್ಲಿಸಿ ಬಿಸಿಲು ಬಂದ ಮೇಲೆ ಹೊಲಗಳಿಗೆ ಹೋಗಿ ಕೆಲಸ ಮಾಡೋದನ್ನು ರೂಢಿಸ್ಕೋಬೇಕು ಸ್ವಲ್ಪ ದಿವಸ, ಡಿಸೆಂಬರ್ ಮತ್ತು ಜನವರಿ ತಿಂಗಳಲ್ಲಿ.
ಇದನ್ನು ಚಾಚು ತಪ್ಪದೆ ರೈತರು ಮಾಡಬೇಕು ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತೇನೆ.
ಸೊ ನಿಮ್ಮ ಇಲಾಖೆಯಿಂದ ಏನಾದರೂ ಕ್ರಮಗಳು ಕೈಗೊಂಡಿದ್ದೀರಾ ರೈತರಿಗೆ?
ರೈತರಿಗೆ.
ನಮ್ಮ ಇಲಾಖೆಯಿಂದ ವಿಶೇಷವಾಗಿ ಏನಿಲ್ಲ, ಈ ಮುನ್ಸೂಚನೆಗಳನ್ನು ಕೊಡ್ಬೋದು. ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಮತ್ತು A R S agricultural research ಸ್ಟೇಷನ್ನಲ್ಲಿ ಈ ಪ್ಲಾನೋಫಿಕ್ಸ್ ನಾವೇನು ರೆಕಮೆಂಡ್ ಮಾಡಿದ್ವಿ, ಇದು ಲಭ್ಯತೆ ಇದೆ. ಇದಲ್ಲದೆ ನಮ್ಮ ಎಲ್ಲ ಮಳಿಗೆಗಳಲ್ಲಿ ಇನ್ಸೆಕ್ಟಿಸೈಡ್ಸ್ ಡೀಲರ್ ಎಲ್ಲಿದೆ ಎಲ್ಲ ಮಳಿಗೆಗಳಲ್ಲಿ ಈ ಔಷಧಿ ದೊರೀತದೆ. ಇದನ್ನು ತಗೊಂಡು ರೈತರು ಸಿಂಪಡಿಸ್ಕೋಬಹುದು ತಮ್ಮ ತಮ್ಮ ಹೊಲಗಳಿಗೆ.
ಇದು ಇವಾಗ ಮೂರು ದಿನ ಇದು ಇದೆಯಲ್ಲ, ಮೂರು ದಿನ ಶೀತ, ಅದ್ರ ಬಗ್ಗೆ ಒಂದು ಸಲ.
ಅದೇ ಈ ಮೂರು.